Motte ನೋಡಿ, ಒಂದು 50 ಗ್ರಾಮ್ ಇರುತ್ತೆ ಒಂದು Motte. ಈ ಮೊಟ್ಟೆಯನ್ನು ತಿಂದರೆ ನಿಮಗೆ 71 ಕ್ಯಾಲರಿ ಶಕ್ತಿ ಸಿಗುತ್ತೆ. ಬರೀ ಶಕ್ತಿ ಅಂದರೆ ಬಾಳೆಹಣ್ಣು ತಿಂದರೂ ಶಕ್ತಿ ಸಿಗುತ್ತೆ. ಆದರೆ ಬಾಳೆಹಣ್ಣಿಗೂ ಮೊಟ್ಟೆಗೂ ಕಂಪೇರ್ ಮಾಡೋಂಗಿಲ್ಲ. ಯಾಕಂದರೆ ಮೊಟ್ಟೆಯಲ್ಲಿ 13 ಪ್ರೋಟೀನ್ಸ್ ಇರ್ತವೆ, ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ ಅಂತೀವಿ ನಾವು. ಫ್ಯಾಟ್ ಇರುತ್ತೆ, ಫ್ಯಾಟ್ ಬಗ್ಗೆ ಆಮೇಲೆ ನಿಮ್ಮ ಕನ್ಫ್ಯೂಷನ್ ನಾನು ಕ್ಲಿಯರ್ ಮಾಡ್ತೀನಿ. ಕಾರ್ಬೋಹೈಡ್ರೇಟ್ ಇರುತ್ತೆ, ಮಿನರಲ್ಸ್ ಇರುತ್ತೆ, ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ ಇರುತ್ತೆ. ಇವೆಲ್ಲ ಭಾಳ ಇಂಪಾರ್ಟೆಂಟ್. ಐರನ್ ಸಿಗುತ್ತೆ ನಿಮಗೆ. ಸಣ್ಣ ಮಗು ಬ್ರೈನ್ ಡೆವಲಪ್ ಆಗಬೇಕು ಅಂದರೆ ಅದರಲ್ಲಿ ಒಂದು ಅಂಶ ಇರುತ್ತೆ. ನಿಮಗೆ ಈ ಕೊಲೆಸ್ಟ್ರಾಲ್ ಬಗ್ಗೆ, ಮೊಟ್ಟೆಯಲ್ಲಿ ಇರುವ ಕೊಲೆಸ್ಟ್ರಾಲ್ ಬಗ್ಗೆ ನಿಮಗೊಂದು ತಪ್ಪು ತಿಳುವಳಿಕೆ ಇದೆ. Motte ತಿನ್ನೋದ್ರಿಂದ ನಿಮಗೆ ಹೃದಯಾಘಾತ ಆಗುತ್ತೆ ಅಂತ. ನಾನೊಬ್ಬ ಡಾಕ್ಟ್ರಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಅದರಲ್ಲಿ ಎರಡು ಥರ ಕೊಲೆಸ್ಟ್ರಾಲ್ ಇರುತ್ತೆ, HDL and LDL. HDL is a good cholesterol, ಅದು ಜಾಸ್ತಿ ಇರುತ್ತೆ ಮೊಟ್ಟೆಯಲ್ಲಿ. ಅದರಿಂದ ನಿಮ್ಮ ಹೃದಯಾಘಾತ ಆಗಲ್ಲ. ನಿಮ್ಮ ಹೃದಯಕ್ಕೆ ಪ್ರೊಟೆಕ್ಷನ್ ಕೊಡುವಂಥ ಆ ಫ್ಯಾಟು ಕೊಲೆಸ್ಟ್ರಾಲು ಮೊಟ್ಟೆಯಲ್ಲಿರುತ್ತೆ. ಇದು ಭಾಳ ಇಂಪಾರ್ಟೆಂಟು. ಈಗ ಬೇಯಿಸಿದ Motte ಎಷ್ಟು ಸೇಫ್ ಅನ್ನೋದಕ್ಕೆ, ಹಸಿ Motte ಕುಡಿಯೋರು ಇರ್ತಾರೆ, ಆದರೆ ಅದೆಲ್ಲ ಶಾಲೆಗಳಲ್ಲಿ ಎನ್ಕರೇಜ್ ಮಾಡೋಂಗಿಲ್ಲ, ಯಾಕಂದರೆ ಅದು ಒಡೆದು ಅವ್ರಿಗೆ ಕೊಡೋಕ್ಕೂ ಆಗಲ್ಲ. ಎರಡನೇದು, ಒಂದು ಒಡೆದು ಕುಡಿಯೋದು ಒಳ್ಳೆಯದಾ? ಅದು ಪೈಲಮಾನ್ಗಳು ಮಾಡ್ತಾರೆ. ಬಟ್ ಇದಕ್ಕೂ ಒಂದು ಮಾತು ಹೇಳ್ತೀನಿ ನಿಮಗೆ. ಆ ಶೆಲ್ ನೀವೇನು ನೋಡಿರ್ತೀರಲ್ಲ, ಅದು ಬಿಳಿ ಇರುತ್ತೆ, ಇಲ್ದಿರೆ ಬ್ರೌನ್ ಇರುತ್ತೆ. ಅದರಲ್ಲಿ ನಿಮಗೆ ಕಣ್ಣು ಕಾಣದಂಥ 17,000 ರಂಧ್ರಗಳಿರ್ತವೆ, ಮೈಕ್ರೋಸ್ಕೋಪಿಕ್ ಹೋಲ್ಸ್ ಇರ್ತವೆ. ನೀವೊಂದು ಕೋಳಿ ಮೊಟ್ಟೆಯನ್ನು ಸರಿಯಾದ ಜಾಗದಲ್ಲಿ ಪ್ರಿಸರ್ವ್ ಮಾಡಲಿಲ್ಲ, ಅಲ್ಲೇ ದನಿನ ಕೊಟ್ಟಿಗೆಯೊಳಗೆ ಕೋಳಿ Motte ಭಾಳ ಹೊತ್ತಿತ್ತು ಅಂದರೆ ಅಲ್ಲಿರುವಂಥ ಸಾಲ್ಮೊನೆಲ್ಲ ಬ್ಯಾಕ್ಟೀರಿಯಾ ಮೊಟ್ಟೆ ಒಳಕ್ಕೆ ಎಂಟ್ರಿ ಆಗ್ಬೋದು, ಮೊಟ್ಟೆಯನ್ನು ಕೆಡಿಸಬಹುದು. ಇದೊಂದು ಚೆನ್ನಾಗಿ ನೆನಪಿಟ್ಟುಬಿಡಿ. ಅದಕ್ಕೆ ಹಸಿ ಮೊಟ್ಟೆಯನ್ನು ಕುಡಿಯುವುದು ತರವಲ್ಲ. ಎರಡನೇದು, ಆಮ್ಲೆಟ್ ಎಲ್ಲ ಹಾಕಿ ಮಾಡಿಕೊಡೋಕ್ಕಾಗಲ್ಲ ಮಕ್ಕಳಿಗೆ, ಶಾಲೆಯಲ್ಲಿ ವ್ಯವಸ್ಥೆ ಇರಲ್ಲ. ಅದಕ್ಕೆ ಬೇಯಿಸಿದ Motte ಸೇಫೆಸ್ಟ್ Motte. ಬೇಯಿಸಿದ ಮೊಟ್ಟೆಯನ್ನು ಆ ಹೊರಗಡೆ ಕವರ್ನ ಸುಳಿದ ನಂತರ ನಿಮಗೆ ಹೊರಗಡೆ ಬಿಳಿ ಕವರ್ ಇರ್ತದೆ, ಅದು ಆಲ್ಬ್ಯೂಮಿನ್ ಕವರ್ ಅಂತೀವಿ ನಾವು. ಅದರೊಳಗಡೆ ಭಂಡಾರ ಇರ್ತದೆ. ಆದರೆ ಅನೇಕ ಜನರು ಆ ಭಂಡಾರವನ್ನು ತೆಗೆದು ಮಕ್ಕಳಿಗೆ ಕೊಡ್ತಾರೆ ಅಥವಾ ಬಿಸಾಕ್ತಾರೆ, ಬರೀ ವೈಟ್ ಮಾತ್ರ ತಿಂತಾರೆ. ದಯವಿಟ್ಟು ನೀವು Motte ತಿನ್ನಂಗಿದ್ರೆ ಆ ಭಂಡಾರದ ಸಮೇತ ತಿನ್ನಿ, ಇಲ್ಲದಿದ್ದರೆ ಮೊಟ್ಟೆಯ ಉಪಯೋಗ ನಿಮಗೆ ಬರೋದಿಲ್ಲ. ಯಾಕಂದರೆ ಆ ಭಂಡಾರದಲ್ಲಿ ಎಲ್ಲ ಪ್ರೋಟೀನ್ಸು, ವಿಟಮಿನ್ಸು, ಮಿನರಲ್ಸು, ಐರನ್ನು, ಕ್ಯಾಲ್ಶಿಯಮ್ಮು ಪ್ರತಿಯೊಂದು ಕೂಡ ಅದರಲ್ಲಿ ಇರುತ್ತೆ. ಅದು ತಿನ್ನುವುದರಿಂದ ನಿಮ್ಮ ಹೃದಯಾಘಾತ ಆಗುತ್ತೆ ಅಂತ ಭಯಪಡಬೇಡಿ, ಹೃದಯಾಘಾತ ಆಗೋದಿಲ್ಲ. ಇದು ಭಾಳ ಇಂಪಾರ್ಟೆಂಟು. ಸೊ.